ನಮಸ್ಕಾರ, BidarNews RoundUpಗೆ ಸ್ವಾಗತ. ನಾನು ಹನುಮಂತ್ ದೇಶ್ಮುಖ್. ಬನ್ನಿ ಕ್ವಿಕ್ ಆಗಿ ನೋಡೋಣ ಬೀದರ್ ಜಿಲ್ಲೆ ಮತ್ತು ತಾಲೂಕಿನ ಇತರೆ ಪ್ರಮುಖ ಸುದ್ದಿಗಳನ್ನ ಸುದ್ದಿಗಳನ್ನ ಬೀದರ್ ಜಿಲ್ಲೆಯ ಔರಾದ್ ಮತಕ್ಷೇತ್ರದ ಬೋಂತಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿನ ಸಾವಗಾಂವ್ ಗ್ರಾಮದಲ್ಲಿ ಗ್ರಾಮಸ್ಥರು ಹನಿ ನೀರಿಗಾಗಿ ಹೈರಾಣಾಗಿದ್ದಾರೆ. ಇಂದು ಗ್ರಾಮಕ್ಕೆ ಭೇಟಿ ನೀಡಿದಂತಹ ಕಾಂಗ್ರೆಸ್ ಮುಖಂಡ ಸುಧಾಕರ್ ಕೊಳ್ಳೂರ್ ಜೆಜೆಎಂ ಯೋಜನೆ ಮೂಲಕ ಕೋಟ್ಯಂತರ ರೂಪಾಯಿಗಳು ಖರ್ಚು ಮಾಡಿದ್ರೂ ಜನರಿಗೆ ಹನಿ ನೀರು ಕೂಡ ಕುಡಿಯಲು ಸಿಗುತ್ತಿಲ್ಲ. ಈ ಒಂದು ಕೆಲಸ ಸಂಪೂರ್ಣವಾಗಿ ಕಳಪೆ ಮಟ್ಟದಿಂದ ಕೂಡಿದೆ. ಅಧಿಕಾರಿಗಳು ಏನ್ ಮಾಡ್ತಿದ್ದಾರೆ, ಈ ಯೋಜನೆಯ ದಿಕ್ಕು ತಪ್ಪಿಸುತ್ತಿದ್ದಾರಾ ಅಂತ ಸುಧಾಕರ್ ಕೊಳ್ಳೂರ್ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.
आता तुमच्यापाशी पोरं आहेत, हे कसं आता रोज?
दो बच्चे हैं,
हाँ, कितने बच्चे आहेत?
दो बच्चे।
हाँ, रोज पानी भरना, ये करना, घर में काम करना, ये चल रहा है। पानी के वास्ते रोज तकलीफ हो रहा है। घर में खाना कैसे पकाते हैं?
ऐसा।
हाँ।
हर गांव में पानी का समस्या सॉल्व हो गया, मगर हमारे गांव में गांव में हमारे माँ बाप बहन सुबह सात बजे से उठ के पानी ढूंढने बाहर जाते सर। फिर पानी ढूंढ के लेके आने के बाद खाना पीना पकाने लेट हो रहा है सर काम में। और समझो ये अधिकारी से हम बात किए सर, उन्होंने तो काम नहीं किए। ये माँ बहन हमारे घर में से हजार हजार रुपए दे के सर बोर मारे खुद का, और पीडीओ से सर मोटर मांगे तो पीडीओ मोटर खुद का नहीं दिए तो वापस पाँच सौ पाँच सौ करके मोटर डाले सर। इतना बड़ी समस्या है सर गाँव में। प्रभु चौहान हमारे खुद के गांव के, मगर उनको कुछ भी नहीं दिख रहा है सर। ये ऐसा समस्या चल रहा है। खुद का पैसा डाल के सर इन्होंने रिपेयर के खर्च दे रहे सर, मगर पीडीओ को बताने के बाद भी काम नहीं कर रहे सर।
ಬೋಂತಿ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಬರ್ತಕ್ಕಂಥ ಸಾವರ್ಗಾಂವ್ ಗ್ರಾಮದಲ್ಲಿ ಕುಡಿಯೋ ನೀರಿನ ಸಮಸ್ಯೆಗಾಗಿ ಜನ ಪರದಾಡ್ತಕ್ಕಂಥ ಪರಿಸ್ಥಿತಿ ನಮ್ಮ ಗಮನಕ್ಕೆ ಬಂದಿದ್ದಕ್ಕಾಗಿ ಇಂದು ನಾವು ಗ್ರಾಮಕ್ಕೆ ಭೇಟಿ ನೀಡಿದೆವು. ಗ್ರಾಮದಲ್ಲಿ ಇರ್ತಕ್ಕಂಥ ತಾಯಂದಿರು, ಮಹಿಳೆಯರ ಜೊತೆ ಮತ್ತು ಗ್ರಾಮದ ಮುಖಂಡರ ಜೊತೆ ಮಾತಾಡಿದಾಗ ಗ್ರಾಮದಲ್ಲಿ ಹನಿ ನೀರಿಗಾಗಿ ಜನ ಹಾಹಾಕಾರ ಪಡ್ತಕ್ಕಂಥ ಪರಿಸ್ಥಿತಿ ಉದ್ಭವಗೊಂಡರೂ ಕೂಡ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಾಗ್ಲಿ, ಗ್ರಾಮ ಪಂಚಾಯತ್ ಅಧಿಕಾರಿಗಳಾಗ್ಲಿ ಯಾರು ಭೇಟಿ ನೀಡದೆ ಇವರ ಸಮಸ್ಯೆಯನ್ನು ಆಲಿಸದೆ ಬರೀ ಕಾಲಹರಣ ಮಾಡ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಸುಮಾರು ಸಾರಿ ನಾನು ಕೂಡ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೂ ಮತ್ತು ನಮ್ಮ ತಾಲೂಕಾ ನೀರು ಸರಬರಾಜು ಇಲಾಖೆ ಅಧಿಕಾರಿಗಳ ಗಮನಕ್ಕೆ ತಂದರೂ ಕೂಡ ಅವ್ರು ಯಾರು ಕೂಡ ಅದಕ್ಕೂ ನನಗೆ ಸಂಬಂಧ ಇಲ್ಲ ಅನ್ನೋ ಥರ ವರ್ತನೆ ಮಾಡ್ತಿರೋದು ತೀರಾ ಖಂಡನೀಯ. ಇಲ್ಲಿರ್ತಕ್ಕಂಥ ತಾಯಂದಿರಿದ್ದಾರೆ, ಇಲ್ಲೊಬ್ಬರು ಸಹೋದರಿ ತುಂಬ ಗರ್ಭಿಣಿ ಇದ್ದಾಳೆ, ಜೊತೆ ಮಗು ಕೂಡ ಜೊತೆಯಲ್ಲಿದೆ. ಅಂಥ ಸಂದರ್ಭದಲ್ಲಿ ಕೂಡ ದೂರಿಂದ ಸುಮಾರು ಒಂದು ಕಿಲೋಮೀಟರ್ ಎರಡು ಕಿಲೋಮೀಟರ್ ಹೋಗಿ ನೀರು ತರ್ತಕ್ಕಂಥ ಪರಿಸ್ಥಿತಿ ಈ ಗ್ರಾಮದ ಮಹಿಳೆಯರಿಗಿದೆ. ಈ ಈ ಗ್ರಾಮದಲ್ಲಿ Jal Jeevan Mission J G M work ಕಾಮಗಾರಿ ಪ್ರಾರಂಭ ಮಾಡಿ ವರ್ಷ ಕಳೆದರೂ ಕೂಡ ಕುಡಿಯೋ ನೀರಿನ ಸಮಸ್ಯೆ ಗ್ರಾಮದಲ್ಲಿ ಸಾಲ್ವ್ ಮಾಡೋಕ್ಕಾಗಿಲ್ಲ ಅಧಿಕಾರಿಗಳು ಮತ್ತು ಗುತ್ತಿದಾರಗಳಿಂದ. ಗುತ್ತೇದಾರ ಹಾಗೂ ಅಧಿಕಾರಿಗಳ ಭ್ರಷ್ಟಾಚಾರದಿಂದ ಇವತ್ತು ಹನಿ ನೀರಿಗಾಗಿ ಗ್ರಾಮದ ಜನ ಪರದಾಡ್ತಕ್ಕಂಥ ಪರಿಸ್ಥಿತಿ ಉದ್ಭವಗೊಂಡಿದೆ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳನ್ನ ಅಮಾನತುಗೊಳಿಸಬೇಕು ಮತ್ತು ಜೊತೆಗೆ ಯಾರು ಗುತ್ತೇದಾರಿದ್ದಾರೆ ಆ ಗುತ್ತೇದಾರನ ಕಪ್ಪು ಚುಕ್ಕೆಗೆ ಸೇರಿಸಿ ಅವರಿಂದ ರಿಕವರಿ ಮಾಡಿಸಿ ನಮ್ಮ ಈ ಈ ಜನಕ್ಕೆ, ಗ್ರಾಮಕ್ಕೆ ಕುಡಿಯೋ ನೀರಿನ ಸಮಸ್ಯೆಯನ್ನ ಸಂಪೂರ್ಣವಾಗಿ ಶಾಶ್ವತವಾಗಿ ಪರಿಹಾರ.
ಬೀದರ್ ಜಿಲ್ಲೆಯ ಬಸವಕಲ್ಯಾಣ ತಾಲೂಕಿನ ಪತ್ರಾಪುರ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ನರೇಗಾ ಯೋಜನೆಯಡಿಯಲ್ಲಿ ಫಾರ್ಮೇಷನ್ ರಸ್ತೆಗಳು ನಿರ್ಮಿಸದೆ ಏಳೆಂಟು ನಕಲಿ ಕೂಲಿ ಕಾರ್ಮಿಕರನ್ನ ಕರೆದುಕೊಂಡು ಹೋಗಿ ಒಂದೇ ದಿನ ನಾಲ್ಕೈದು ಕಾಮಗಾರಿಗಳಲ್ಲಿ ಅವರ ಭಾವಚಿತ್ರವನ್ನ ತೆಗೆದು ಸುಮಾರು ನೂರಾರು ಕಾರ್ಮಿಕರ ಸುಳ್ಳು ಹಾಜರಾತಿಯನ್ನ ಹಾಕಿ ಅವರ ಹೆಸರಿನ ಮೇಲೆ ಲಕ್ಷಾಂತರ ರೂಪಾಯಿಗಳನ್ನ ಹಗರಣ ಮಾಡಿ ಅಕ್ರಮ ನಡೆಸಲಾಗಿದೆ. ಹಾಗೂ ಕ್ಷೇತ್ರ ಬದುಗಳು ಸಿಡಿ ಕಾಮಗಾರಿಗಳು ನಿರ್ಮಿಸದೆ ನಕಲಿ ಫೋಟೋಗಳನ್ನು ಸೃಷ್ಟಿಸಿ ಲಕ್ಷಾಂತರ ಹಣ ದುರ್ಬಳಕೆ ಮಾಡಲಾಗಿದೆ. ನರೇಗಾ ಕಾಮಗಾರಿ ಅನುಷ್ಠಾನದಲ್ಲಿ ಅಕ್ರಮ ಎಸಗಿದ ಸಿಬ್ಬಂದಿಗಳಿಗೆ ಸೇವೆಯಿಂದ ವಜಾಗೊಳಿಸುವಂತೆ ಆಗ್ರಹಿಸಿ ಬುಧವಾರ ಮಾನವ ಬಂಧುತ್ವ ವೇದಿಕೆ ಹಾಗೂ ಗ್ರಾಮದ ಮುಖಂಡರು ಗ್ರಾಮ ಪಂಚಾಯತ್ ಕಚೇರಿಯ ಮುಂದೆ ಧರಣಿಯನ್ನ ನಡೆಸಿದರು.
ಸೇಮ್ ಡೇ ಸೇಮ್ ಟೈಮ್ ಹೋಗಿ ಅಟೆಂಡೆನ್ಸ್ ಹಾಕಿ ಸರ್ಕಾರದ ದುಡ್ಡು ಏನದ ಹಗರಣ ಮಾಡ್ಯಾರ. ಇಲ್ಲಿ ನಮಗೆ ಸಾಕ್ಷ್ಯ ಸಮೇತ ನಮ್ಮಲ್ಲಿ ಡಾಕ್ಯುಮೆಂಟ್ ಅವರಿ ಅದ್ರದ್ದೆಲ್ಲ. ಏನವ ಅಂದ್ರೆ ಇಲ್ಲಿ ಪೂರ ಜಿ ಪಿ ಎಸ್ಗೆ ಸಾತ್ ಅದ್ರಿ, ಟೈಮಿಂಗ್ಗೆ ಸಾತ್ ಅದ ರೀ. ಇವ್ರು ಲೇಬರ್ ಇಲ್ರಿ, ಇವರೆಲ್ಲ ಇವ್ರು ಒರಿಜಿನಲ್ ಲೇಬರ್ ಇಲ್ಲ. ಇವರು ಸ್ವತಃ ಗ್ರಾಮ ಪಂಚಾಯತ್ ಸದಸ್ಯರೇ ಇದರ ಭಾವಚಿತ್ರದ ಹರ ನೋಡ್ಬೋದು ನೀವು. ಯಾವುದೇ ಗ್ರಾಮ ಪಂಚಾಯತ್ ಸದಸ್ಯರಾಗಲಿ, ಗ್ರಾಮ ಪಂಚಾಯತ್ ಸದಸ್ಯರ ಸಂಬಂಧಿಕರಾಗಲಿ ಯಾವುದೇ ಕೆಲಸದಾಗ ಭಾಗವಹಿಸಬಾರ್ದು ಅಂತ ಕಸಿ ಸರ್ಕಾರದ ಒಂದು ರೂಲ್ಸ್ ಅದ. ಒಂದ್ ವೇಳೆ ಅವರು ಯಾವುದೇ ಕೆಲಸದಾಗ ಅಕ್ರಮವಾಗಿ ಭಾಗವಹಿಸ್ತಂದ್ರ ನೈಂಟಿ ತ್ರೀ ಆಕ್ಟ್ ಪ್ರಕಾರ ಅವ್ರದ್ದು ಸದಸ್ಯತ್ವ ರದ್ದಾಗಬೇಕಂತ ಬಿ ಕಾನೂನು ಅದ. ಲಾಸ್ಟ್ ಟೈಮ್ ನಮ್ಮ ಗ್ರಾಮ ಪಂಚಾಯತ್ದಾಗ ಅದೇ ಹಂಗೆ ಒಂದು ನೈಂಟಿ ತ್ರೀ ಆಕ್ಟ್ ಉಲ್ಲಂಘನೆ ಆಗಿನ ಸಲಕ ಹತ್ತೊಂಬತ್ತು ಜನ ಸದಸ್ಯರು ಸದಸ್ಯತ್ವ ರದ್ದಾಗಿಂದ ಬಿ ಉದಾಹರಣೆ ಅದ ನಮ್ಮಲ್ಲಿ. ಈಗ ಇದ್ರಾಗ ನೋಡ್ರಿ, ನಮ್ದು ಮೆಂಬರ್ಗಳು ಫಾರ್ಮೇಷನ್ ನೋಡಿ ಯಾವ ಥರ ಮಾಡ್ತಾರೆ ನೋಡ್ರಿ. ಫಾರ್ಮೇಷನ್ ರೋಡ್ ಮಾಡೋಕ್ಕಿಂತ ಅವ್ರದ್ದು ಸಿಸ್ಟಮ್ ಹೆಂಗದ ನೋಡ್ರಿ. ರಸ್ತೆ ಮ್ಯಾಗ ಆ ಕಡೆ ಮಾರಿ ಮಾಡಿ ಈ ಕಡೆ ಮಾರಿ ಮಾಡಿ ನಾಲ್ಕು ಜನ ನಾಲ್ಕು ಜನ ನಿಂತಾರ. ಇದ್ರಾಗ ಎಂಬತ್ತು ಜನ ಹಾಜರಿ ಹಾಕ್ಯಾರ ಇವ್ರು ಹಿಂಗೆ ಮಾಡಿ ಎಂಬತ್ತು ಜನ ಹಾಜರಿ ಹಾಕ್ಯಾರ. ನಿಜವಾದ ಕೂಲಿ ಕಾರ್ಮಿಕರು ನಮ್ದು ಕೂಸಿನ ಮನೆ ಅಂತ ಅದ, ಸರ್ಕಾರದ R D P R guideline ಅದ. ಕೂಸಿನ ಮನೆ ಯಾರು ಕೆಲಸ ಮಾಡ್ತಾರ, ಒರಿಜಿನಲ್ ಲೇಬರ್ ಇರ್ತಾರ ಅವರು, ಅವ್ರಿಗೆ ದಿನ ಕೆಲಸ ಕೊಡಬೇಕು, ಅವ್ರ ಅಟೆಂಡೆನ್ಸ್ ಹಾಕ್ಬೇಕು. ಅವ್ರ ಕೂಸಿನ ಮನೆ ಏನದಂದ್ರೆ ಯಾರು ಲೇಬರ್ ಹೋಗ್ತಾರ ಅವ್ರ ಮಕ್ಕಳಿಗೆ ಅವರು ಪಶುಪಾಲನೆ ಮಾಡ್ಬೇಕು, ಅಲ್ಲಿ ಅವ್ರಿಗೆ ಸಂಭಾಳಿಸ್ಬೇಕು ಅಂತ ಒಂದು ರೂಲ್ಸ್ ಅದ. ಅವ್ರಿಗೆ ಕೆಲಸ ಕೊಟ್ಟಂತ ನಿಮಗೆ ಕೆಲಸ ಕೊಡಲ್ಲ, ನೀವು ಏನು ಮಾಡ್ತೀರಿ ಅಂತ ನಗದಿ ಅವರಿಗೆಲ್ಲ ನಗಚಡಿ ಮಾಡಿ ಮಜಾ ಕರ್ಸಕ್ಕಂತ ಕೆಲಸ ಮಾಡೋದು ಅವ್ರು ಸ್ವತಃ ಈ ವರ್ಷ ಅವ್ರು ಹೇಳ್ತಾರೆ ನಮ್ಗೆ. ಅವ್ರಿಗೆ ಕೆಲಸ ಕೊಡ್ಲಕ್ಕೆ ಅವ್ರ ಕೂಲಿ ಕೆಲಸ ಇಲ್ಲ. ಇಲ್ಲಿ ಡೂಪ್ಲಿಕೇಟ್ ನಕಲಿ ಲೇಬರ್ಗಳು ಒಯ್ದು ಸ್ವತಃ ಮೆಂಬರ್ ನಿಂತಿ ಕೋಟ್ಯಾಂತರ ರೂಪಾಯಿ.